ಮಿಸ್ಟರ್ ಚರಂತಿಮಠ್, ನಿಮ್ಮ ನಡಾವಳಿ ತಿದ್ದುಕೊಳ್ಬೇಕು ಎಂದು ನೇರವಾಗಿ ಹೇಳ್ತಾ ಇದ್ದೇನೆ. ಇವನು ಹೊಟ್ಟೆ ಕಿಚ್ಚು ತಣ್ಣಗಾಗೋದೇ ಇಲ್ಲ, ಸದಾ ತಾನೇ ಸುಪ್ರೀಂ. ಇಲ್ಲಿ ಬಾಗಲಕೋಟೆ ಕಿಂಗ್ ಅಂತ ತಿಳ್ಕೊಂಡಿದ್ದಾನವ, ತನ್ನ ವ್ಯವಸ್ಥೆಗೆ ಇಟ್ಕೊಳ್ಳೋ. ನಾವು ಅದ್ರ ಬಗ್ಗೆ ಪ್ರಶ್ನೆ ಮಾಡುವಂಥದ್ದು ಯಾರ್ದೂ ಬಂದೇ ಇಲ್ಲ ಇಲ್ಲಿವರೆಗೂ. ಹಿಂದೆ ಇವ ಶಾಸಕ ಆದಂಥ ಸಂದರ್ಭಗಳಲ್ಲಿ ಎಲ್ಲದ್ರಾಗೂ ಮೂಗು ತೂರಿಸ್ಕೊಂತಾನೆ ಬಂದವ. ಸುಮ್ ಕುಂತ ಗಿರಾಕಿನ ಅಲ್ಲಿದು. ಶಾಸಕ ಆದಂಥ 3 ಅವಧಿಗಳಲ್ಲಿ ತನ್ನ ಜವಾಬ್ದಾರಿಯಲ್ಲಿ ವಿಧಾನಸಭೆ ಅಧಿವೇಶನಗಳಲ್ಲಿ ತೋರಿಸ್ಬೇಕಲ್ಲೇ. ಇಲ್ಲಿ ಸಮಸ್ಯೆ ಇರ್ಬೋದು, ರಾಜ್ಯ ಸಮಸ್ಯೆ ಇರ್ಬೋದು, ಮಾತಾಡ್ಬೋದು. ಅಲ್ಲೇನೂ ಮಾಡಲಿಲ್ಲ ಇವ. 2 ವರ್ಷಕ್ಕೋ 3 ವರ್ಷಕ್ಕೋ ಒಂದು ಎಲ್ಲೇ ಒಂದು ಸಣ್ಣದು ತನಗೇ ತೊಂದರೆ ಬಂದಿತ್ತಾಗ ಆವಾಗಷ್ಟೇ ಪ್ರಶ್ನೆ ಎತ್ತೋದು, ಅದಕ್ಕಷ್ಟೇ ಮಾತಾಡೋದು. ಜ್ವಲಂತ ಸಮಸ್ಯೆಗಳ ಬಗ್ಗೆ ಕಾಳಜಿ ಮಾಡಿದ್ದು, ಸರ್ಕಾರದ ಬೆಳಕು ಚೆಲ್ಲುವಂಥ ಕೆಲಸ ಈ ವ್ಯಕ್ತಿ ಯಾವಾಗಲೂ ಮಾಡಿಲ್ಲ. ಇಲ್ಲಿ ಬಂದ್ರೆ ಎಲ್ಲದರಾಗೂ ಕಾರ್ಬಾರ ಬೇಕು ಇವಂಗ, ಒಂದೇ ಎರಡು ಅಂತಲ್ಲ. ಮುನ್ಸಿಪಾಲ್ಟಿ ಮೀಟಿಂಗ್ ಅಂದ್ರೆ ಅಲ್ಲಿ ಹೋಗಿ ಇವ್ ಕುಂಡ್ರವಣ, ತಾಲೂಕ್ ಪಂಚಾಯತಿ ಮೀಟಿಂಗ್ ಅಲ್ಲಿ ಹೋಗಿ ಕುಂಡ್ರೋದೆ, ನಗರ ಯೋಜನಾ ಪ್ರಾಧಿಕಾರ ಅಲ್ಲಿ ಹೋಗಿ ಕೂಡೋದ. ನೀವು ಎಲ್ಲೆಲ್ಲಿ ಬೇಕು ಅಂತ ಔಪಚಾರಿಕವಾಗಿ ಅವ್ರ ಸಲಹೆ ಸೂಚನೆಗಳು ಇರಬೇಕಂತ ಇರ್ತೈತೆ ಅಂತ ಸ್ಥಳೀಯ ಸಂಸ್ಥೆಗಳಿಗೆ ಪ್ರತಿಯೊಬ್ಬರ ಶಾಸಕರು, ವಿಧಾನ ಪರಿಷತ್ ಸದಸ್ಯರನ್ನು ಮಾಡಿರ್ತಾರೆ. ಅವರಿಗೆ ಅವರು ಚುನಾಯಿತರಾಗಿ ಬಂದಿರ್ತಾರೆ. MLA MLC ಹೆಂಗೆ ಜನರಿಂದ ಆರಿಸಿ ಬಂದಿರ್ತಾರೋ ಅದೇ ರೀತಿ ಅವರು ಚುನಾಯಿತರಾಗಿ ಬಂದಿರ್ತಾರೆ. ಅದರೊಳಗೆ ಹೋಗಿ ಮುಂದೆ ತೋರಿಸ್ಕೊಡ್ತು ಬಿಡೋದು, ಟೈಮ್ ಕೊಡೋದು. ಪ್ರತಿಯೊಂದು ಮೀಟಿಂಗ್ ಮೊದಲು ಕೊಂಡವ ಎಲ್ಲರೂ ಕುಂತಾರು ಹೋಗಿ ಕುಂತು ಅವ್ರಿಗೆ ಆಡಳಿತ ಮಾಡೋಕ್ಕೆ ಬಿಡೋಂಗಿಲ್ಲ, ಚರ್ಚೆ ಮಾಡೋಕ್ಕೆ ಅವಕಾಶ ಇಲ್ಲೇ ಇಲ್ಲ. ಯಾಕಂದರೆ ಇವ್ರ ಜೊತೆಗೆ ನಾನು ಒಂದು ವರ್ಷ ಕುಂತೀನಿ. ನಾನು ಒಂದು ವರ್ಷ ಮುನ್ಸಿಪಾಲ್ಟಿ ಮೀಟಿಂಗ್ ಒಂದು 3-4 ಸಲ ಹೋಗಿದ್ದೀನಿ. ಅಲ್ಲೇನು ಉಳಿದವ್ರು ಯಾರು ಮಾತಾಡೋದಲ್ಲ ಅಲ್ಲಿ. ಅಧ್ಯಕ್ಷರು ಹಂಗೆ ಅದ ನೋಡಿದ್ದೀನಿ, ಚಿತ್ರ ಐತೆ, ಎಲ್ಲರಿಗೂ ಗೊತ್ತಿದ್ದು, ಇಡೀ ಜಿಲ್ಲೆ ಜನಕ್ಕೂ ಗೊತ್ತೈತೆ. ತನಗೇನು ತಿಳ್ತದೆ ತಾನೇ ಹೇಳೋದು, ತಾನೇ ಕೇಳೋದು, ಅವ್ರು ನೋಡ್ತಾ ಕುಂತಿರೋದು. ಸ್ವಾತಂತ್ರ್ಯನೇ ಇಲ್ಲ. ಪಾಪ ಅವರು ಜನಪ್ರತಿನಿಧಿಯಾಗಿ ಆರಿಸಿ ಬಂದಿರ್ತಾರೆ. ಜನರ ಸಮಸ್ಯೆ ಒಂದು ಎರಡು ಹತ್ತಾರು ವಿಚಾರಗಳನ್ನ ಆ ಕಮಿಷನರ್ಗೂ ಆಡಳಿತಾಧಿಕಾರಿ ವ್ಯವಸ್ಥೆ ಇದ್ದಂಥವ್ರು ಕೇಳಿ ಪರಿಹಾರ ಹುಡುಕೊಂಬಂದು ಬಂದಿರ್ತಾರೆ. ಏಯ್ ನೀನು ಗೊತ್ತಿ ಸುಮ್ಕೊಂಡ್ರು ಜಗಳನ ಅಲ್ಲಿ ಪ್ರತಿ ಮೀಟಿಂಗ್ದಾಗ ಒಂದು ಇರೋದು. ಅದಕ್ಕೆ ಇದನ್ನು ಮಾಡ್ಕೊಂತ ಅಲ್ಲಿ ಕೂಡ ಸರ್ವಾಧಿಕಾರಿ ಪ್ರವೃತ್ತಿನ ಅವ ಇಲ್ಲ ಅಂದ್ರೆ ಮೀಟಿಂಗ್ ಇಲ್ಲ ಇಲ್ಲ ಇವನೇ ಅಜೆಂಡಾ ಫಿಕ್ಸ್ ಮಾಡೋದು ತಾರೀಖು ಕೇಳಿಕೊಂಡು. ಈ ಮೂರು ಸಂಸ್ಥೆಗಳು ಹೇಳಿದ್ನಲ್ಲ, ಯಾವ್ಯಾವ ಎಲ್ಲೆಲ್ಲಿ ಅಧಿಕಾರ ಅದಾವ ಇವನಿಗೆ ಅವಕಾಶ ಐತಿ ಅಂತ ಅಂದಲ್ಲೇ ಹೋಗಿ ಕುಂತ ಬಿಡವ. ಸಾಮಾನ್ಯವಾಗಿ ಯಾವ ಶಾಸಕರು ಹಂಗೆ ಮಾಡೋದಲ್ಲ, ಎಲ್ಲಿ ಮಾಡೋದಲ್ಲ. ನಾವಿದ್ದೀವಿ ಹಿಂದಕ್ಕೆ. ಅವಕಾಶ ಇದ್ದಾಗ ನಮ್ಮ ಮತದಾನದ ಅವಶ್ಯಕತೆ ಐತಿ ಅಂತ ಅನ್ನೋ ಸಂದರ್ಭ ಬಂದಾಗ ಹೋಗ್ತಿದ್ವಿ. ಒಮ್ಮೆ ಎರಡು ಸಲ ಹೋಗಿ ಅವಶ್ಯಕ ಸಲಹೆ ಸೂಚನೆ ಕೊಡ್ತಿದ್ದೀವಿ. ಏನಾರ ಹೇಳೋದು ಕೇಳೋದು ಇತ್ತನ್ನು ಕೇಳ್ತಿದ್ದೀವಿ. ಮುಂದೆ ಮಾಡ್ರಪ್ಪ ಸರಿ ಮಾಡಿ, ತಿದ್ದುವಂಥದ್ದು ತಿದ್ದಿ ಹೇಳ್ತಿದ್ದೀವಿ. ಇದೆಲ್ಲ ಮಾಡುವಂಥ ಜವಾಬ್ದಾರಿ ಶಾಸಕರದ. ನಮ್ಮ ಕೆಲಸ ಏನಿದ್ರು ಅಲ್ಲಿ ವಿಧಾನಸಭೆ ವಿಧಾನ ಪರಿಷತ್ನಲ್ಲಿ ಇರ್ತೈತೆ ಭಾಳ ಮಾಡಿ. ಅದಲ್ಲ ಇವಾಗ ಹೋಗಿ ಗಟ್ಟಿ ಹಂಗೆ ಅಲ್ಲಿ ಕುಂತು ಪಟ ಪಟ ಹೇಳಿ ಅವ್ರದಕ್ಕೆ ಕಾಯಿಸಿ ಏನು ಹೇಳೋದು ಹೇಳಿ ಮುಗಿಸಿ ನಡಿ ಮತ್ತೇನಿಲ್ಲ ನಡಿ ಯಾ ಇನ್ನು ನಾನು ನೋಡಿದ್ದೇನೆ ಅಲ್ಲಿ ಇಂಥ ವ್ಯಕ್ತಿ ಮತ್ತು ಅವ್ರದ್ದು ಹಕ್ಕು ಬಾಧ್ಯತೆಗಳು ಎಲ್ಲಿ ಗೊತ್ತಾಗಬೇಕು ಇವಾಗ ಮನುಷ್ಯ? ಚಾನ್ಸನೇ ಇಲ್ಲ. ಭಾಳ ಸರಿ ಅವ್ರ ಕೆಲಸ ಆಗ್ಲಾರ್ದಕ್ಕೆ ಓಣ್ಯಾನ ಜನ ಅಲ್ಲಿ ಜನ ಆ ಗ್ರಾಮದಾಗ ಜನ ಬೈತಿರ್ತಾರೆ, ಏನು ನಮ್ಮ ಕೆಲಸ ಹೇಳಿಲ್ಲ ಅಲ್ರಿ ಮಾಡಲಿಲ್ಲ, ಏನು ಮಾತಾಡೋಕೆ ಬಿಡಲಿಲ್ಲ. ಇವು ಕೂಗು ನಾನು ಭಾಳ ಸಲ ಕೇಳೀನಿ. ಇವು ಯಾವ್ಯಾವ ಅವಧಿಯೊಳಗೆ ಇದ್ದಾನ ಹಿಂದೆ ನಮ್ಮ ಸಮಸ್ಯೆದು ಏನಾತಪ್ಪ ಅಂತ ಅವರು ಆ ವಾರ್ಡ್ನವರು ಅಲ್ಲಿ ಕೇಳಿದ್ರೆ ನಾವು ಯಾಕಾರ ಮೆಂಬರ್ ಆಗೇನ್ರಿ ಅನ್ನುವಂಥ ಸ್ಥಿತಿ ಬಂದೈತೆ ನಮ್ಗೆ ಅನ್ನುವಂಥ ಗೋಳು ಅವರೆಲ್ಲರೂ ಹೊಯ್ಕೊಂಡಿದ್ದಾರೆ ಇವನ ಮ್ಯಾಲೆ. ಅದು ಖಬರಿಲ್ಲ ಈ ಮನುಷ್ಯಾಗ. ಹಿಂಗೆ ಆಡಳಿತ ಮಾಡ್ಕೊಂತ ಬಂದಂಥ ವ್ಯಕ್ತಿ ಇವ. ಮತ್ತು ಅವ ಮತ್ತೊಬ್ಬರದ್ದು ಏಳಿಗೆ ಹೆಂಗೆ ಸಹಿಸ್ತಾನ ಅದನ್ನೇ ಹೇಳಿದ್ನಲ್ಲ. BTDA member ಆದ ಕೂಡಲೇನ ಕಸಿವಿಸಿ ಚಾಲು ಆಗೈತಿ. ನನ್ನ ಮೇಲೆ ಆರೋಪ, ನೀ ಏನು ಹೊಂದ್ಕೊಂಡೆ ಅಂತ ತಿಳಿಸಿ ಹೇಳಿ ನಾವು ಮತ್ತು ಬಿಡವಲ್ಲ ನಾವು. ಕಾನೂನು ಪ್ರಕಾರ ಸದಸ್ಯರಾಗಲೇಬೇಕು, ಅದರ ಪ್ರಕಾರ ಮಾಡಿದಾರ.
ಆ ಪಾಪ GN Patil ಕೂಡಿಸ್ಕೊಂಡ್ರೆ ಹೇಳ್ತಾರೆ. ಮತ್ತೆ GN Patil ಕೇಳಿದ್ರೆ ಹೇಳ್ತಾರೆ ಅವರು, ಹಿಂದಿನ ರಿಜಿಸ್ಟರ್ದಾಗ ಸಹಿಗಳದಾವ SR ಪಾಟೀಲ್ನು MLC ಇದ್ರು ಅವರು. ಉದ್ದೇಶ ಮತ್ತೊಮ್ಮೆ ಹೇಳ್ಬೇಕು ನಮಗೆ, ನಿಮ್ಗೆ ಸಲಹೆ ಸೂಚನೆ ತಗೋಬೇಕು. ಊರ ಅಭಿವೃದ್ಧಿಗೆ ಒಬ್ಬರಲ್ಲ, ನಿಮ್ಮ ಪತ್ರಿಕಾ ಬಾಂಧವನು ಕೇಳ್ತಾ ಇರಬೇಕು, ಓಣಿ ಓಣಿಯಾಗಿ ಮೀಟಿಂಗ್ ಮಾಡಬೇಕು, ಇವೆಲ್ಲ ಮಾಡಿ ಒಟ್ಟಾರೆ ಹೊಸ ನಗರ ಡೆವಲಪ್ ಮಾಡಬೇಕು. ಇವ್ರದ್ದು ಇವ್ರದ್ದು ಅಂತಲ್ಲ, ಹಿರಿಯರು ತಗೋಬೇಕು. ತಿರ್ಗಮರ್ಗ ಅವ್ರಿಗೆ ಬೇಕಾದಂಥ ಒಂದು 3-4 ಮಂದಿ ಕರೆದು ಮಾಡೀನಿ ಅಂತ ಹೇಳ್ಕೊಳ್ಳುವಂಥ, ಬೆನ್ನು ತಟ್ಕೊಳ್ಳುವಂಥ ಕೆಲಸ ಮಾಡ್ತಾನೆ. ಮತ್ತೆ ಹೇಳ್ತಾನೆ, ಈ ಒಬ್ಬ ಆಗಿ ಬಂದ್ರೆ ಏನೈತಿ, ಇಂಥ 10 ಜನ ಬಂದರೂ ನನಗೆ ಎದುರಿಸೋ ತಾಕತ್ತೈತೆ ಅಂತ. ಏನು ಎದಕ್ಕೆ ಇದು ಎದುರಿಸೋದು ಏನು ಬಂತಂತ? ಅಲ್ಲೇ ನಾ ನಿಮ್ದೇನು ಕೆಲಸ ಐತೆ ಅಲ್ಲಿ BTDದಾಗ? ಈಗ ಸುಮ್ಮಿರಬಾರ್ದ, ಎದುರಿಸೋದೇನು ಬಂತಂತ? ನೀನು ಭಾಳ ಲಫಡ ಏನೇನೋ ಮಾಡಿ ಕಾಣ್ತೈತಿ, ಅದಕ್ಕೆ ಸ್ವಲ್ಪ ಗಡ್ಬಿಡಿಗೆ ಬಿದ್ದಿ ಅಂತ ಅನಿಸ್ತೈತಿ ನೋಡಿದವ್ರಿಗೆ. ಅದನ್ನ ಯಾಕೆ ಹೇಳ್ಬೇಕು? 10 ಬರಲಿ 20 ಬರಲಿ, ಅವ್ರು ಯಾರು ಒಬ್ರು ಇರ್ತಾರೆ ಇಬ್ಬರು ಅಲ್ಲೇ ಆಡಳಿತ ಮಾಡ್ತಾರೆ. ತಪ್ಪಿದ್ದನ್ನು ಹೇಳೋ ಸ್ವಾತಂತ್ರ್ಯ ಐತಿ ನಿನಗೆ. ಪ್ರತಿಯೊಬ್ಬ ನಾಗರಿಕರಿಗೂ ಸ್ವಾತಂತ್ರ್ಯ ಐತಿ. ತಪ್ಪಿದ್ದ ಸರಿ ತಿದ್ದಾಕ ಯಾಕ ಮುಖಂಡಗೂ ಐತಿ, ತಮ್ಮೆಲ್ಲ ಬಂಧುಗಳಿಗೂ ಐತಿ. ಅದು ಬಿಟ್ಟ ಬೇರೆ ಯಾರು ಹೇಳಿದ ಹೊಂಟ ಡೈವರ್ಷನ್ ತೊಗೊಂಡು ಹೋಗೋದು ಒಟ್ಟು. ವಸ್ತುನಿಷ್ಠ ಇದ್ರ ಬಗ್ಗೆ ಹೇಳಬೇಕು, ಕೇಳಬೇಕು, ವಿಷಯದ ಬಗ್ಗೆ ಇಲ್ಲ. ಈರ್ಷಾ ಮನೋಭಾವನ ತುಂಬಿಕೊಂಡಿರ್ತದೆ ತಲೆಯಾಗ ಪೂರ್ತಿ. ಅದನ್ನು ಹೊರಗೆ ಹಾಕ್ಕೊಂತು ಅದನ್ನು ಕಕ್ಕೊಂತ ಹೋಗಿಬಿಡುದು ಎಲ್ಲಿ ಬೇಕಲ್ಲಿ. ಕಳ್ಳನ ಜೀವ ಹುಳ್ಳುಳಗಂತ ಹೇಳ್ತಿದ್ದ, ಇರ್ಬೋದೇನೋ. ಯಾವುದೋ ಮಂತ್ರಿಗಳ ಆಫೀಸ್ ನನ್ನ ಬಗ್ಗೆ ಫೋನ್ ಮಾಡಿ ಹೇಳ್ಯಾರ ಅಂತ ಹೇಳ್ತಾನೆ. ಸುಳ್ಳಿನ ಕದ್ದು ಇಂಥವು ಹೇಳ್ಕೊತ ಬರೋದು ಕಾಯಮ. ಇಂಥವು ಹೇಳ್ಕೇಳನ ಎಲ್ಲರನ್ನೂ ಮಂಕ್ ಮಾಡ್ತಾ ಬಂದವ ಸುಳ್ಳ. ಇದು ಕಪಾಟ್ ಬುದ್ಧಿ ನಮ್ಮ ನಡೆಯಂಗಿಲ್ಲ, ನಿಂದ ನಡೆಯಂಗಿಲ್ಲ, ಗೊತ್ತಿರಲಿ. ಇದನ್ನಿಂದ ಸುಳ್ಳು ಅಸ್ತ್ರ ಸಾಕಿನ್ನ ಅದನ್ನು ಮಾಡೋದು ಬಂದ್ ಮಾಡಿದ. ಸುಳ್ಳು ಸುಳ್ಳು ಏನು ಹೇಳಿ ಯಾರನ್ನ ನಂಬಿಸಿಕ್ಕೆ ಹೋದ್ರೆ ಎಲ್ಲರೂ ಎಲ್ಲ ನಮ್ಮೆಲ್ಲರಿಗಿಂತ ಶಾಣೆ ಇರ್ತಾರೆ ಎಲ್ಲ ಜನನೂ. ಅದಕ್ಕೆ ನಂಬುವಂಥ ಸ್ಥಿತಿಯೊಳಗೆ ಯಾರೂ ಇಲ್ಲ. ನನ್ನ ಜೊತೆಗೆ ಇರೋರೆಲ್ಲರೂ ಪಾರ್ಟಿ ಕಾರ್ಯಕರ್ತರು ಅಲ್ಲ ಅಂತ ಹೇಳ್ಕೊತ ಬರಕತ್ತೇನೆ. ನಾ ಕೇಳ್ತೀನಿ, ನೀ ಪಾರ್ಟಿಯವ್ರು ಅಂದ್ರೆ ಅವರೆಲ್ಲರೂ ಪಾರ್ಟಿಯವರು, ನೀ ಅಲ್ಲ ಅಂದರೆ ಅವ್ರು ಪಾರ್ಟಿಯವರಲ್ಲ.
ಎಲ್ಲಿ ಬಂದೈತಿ ನಿನ್ನ ಬುದ್ಧಿ? ಪಾರ್ಟಿಯ ಐಡಿಯಾಲಜಿನೇ ಗೊತ್ತಿಲ್ಲ ವ್ಯಕ್ತಿ ಇವ. ಐಡಿಯಾಲಜಿ ಏನೂ ಇಲ್ಲ, ನಾಲೆಜ್ ಅವಂಗ. ಅವಂಗ ಜೈ ಅಂದ್ರಲ್ಲೋ ನಂಬರ್ 1 ಕಾರ್ಯಕರ್ತ ಅವ. ಅವಾಗ ಯಾರು ಹಿಂಗಲ್ಲ ಸರಿಯಲ್ಲ ಅಂತ ಹೇಳಿದ್ರಲ್ಲೋ ಮುಗೀತು ಅವ್ನು ಕೂಡ ಚಾಲೂನ.